Hi everyone, welcome to my YouTube channel. ನಿಮಗೋಸ್ಕರ ನಾನು ಇವತ್ತು ಒಂದು ಡಿಫ್ರೆಂಟ್ ಕಂಟೆಂಟ್ ತಂದಿದ್ದೀನಿ. ನಿಮಗೆ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. So let's watch.
Hi, ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ತುಂಬಾನೇ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತು ನಾನ್ ವಿಡಿಯೋ ಮಾಡ್ತಾ ಇರೋದು ಡರ್ಬಿಯಿಂದ. ಇಂಡಿಯನ್ ಗ್ರಾಸರಿ ಶಾಪ್ಸ್ ನ ಎಕ್ಸ್ಪ್ಲೋರ್ ಮಾಡೋಣ ಅಂತ ಇವಾಗ ನೋಡ್ತಾ ಇದ್ವಿ. ಸೊ ಗೂಗಲ್ ಅಲ್ಲಿ ನಾನು ನೋಡ್ಬೇಕಾದ್ರೆ ಆಲ್ಮೋಸ್ಟ್ ಏಷ್ಯನ್ ಗ್ರಾಸರಿ ಶಾಪ್ಸ್, ಆಮೇಲೆ ಪಾಕಿಸ್ತಾನ್ ಗ್ರಾಸರಿ ಶಾಪ್ಸ್ ಎಲ್ಲ ಸಿಕ್ತು. ಪರ್ಟಿಕ್ಯುಲರ್ ಆಗಿ ನನಗೆ ಇಂಡಿಯನ್ ಗ್ರಾಸರಿ ಶಾಪ್ಸ್ ಅಂತ ಯಾವ್ದು ಸಿಗ್ಲಿಲ್ಲ. ಸೊ ಯಾಕೆ ಒಂದು ಗ್ರಾಸರಿ ಶಾಪ್ ನ ಎಕ್ಸ್ಪ್ಲೋರ್ ಮಾಡಬಾರ್ದು, ಹಾಗೆ ಮಾಡ್ತಾ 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 ನಾನು ಯಾಕೆ ಒಂದು ವಿಡಿಯೋ ಕ್ಯಾಪ್ಚರ್ ಮಾಡಿ ನಿಮ್ಗೆ ತೋರಿಸ್ಬಾರ್ದು ಅಂತ ಅನ್ಕೊಂಡೆ. ಸೊ ಬನ್ನಿ.
ಇಲ್ಲಂತೂ ತುಂಬಾನೇ ಚಳಿ ಇರುತ್ತೆ. ನೀವು ಪ್ರಾಪರ್ ಆಗಿ ಪ್ಯಾಕ್ ಮಾಡ್ಕೊಂಡು ಹೋಗಿಲ್ಲ ಅಂದರೆ ತುಂಬಾನೇ ಕಷ್ಟ ಆಗುತ್ತೆ. ಸೊ ಎನಿ ಟೈಮ್ ನಿಮ್ಮ ಹತ್ರ ಒಂದು ಲಾಂಗ್ ಜಾಕೆಟ್, ಒಂದು ಕಿವಿ ಕವರ್ ಮಾಡೋಕ್ಕೋಸ್ಕರ ಒಂದು ಕ್ಯಾಪ್ ಅಥವಾ ಒಂದು ಸ್ಕಾರ್ಫು, ಹಾಗೆ ಗ್ಲೋವ್ಸ್ ಕೂಡ ಇರಬೇಕು. ನೋಡಿ, ಇದೇ ನಾವು ಬಂದಿರುವಂಥ ಗ್ರೋಸರಿ ಶಾಪು. ಈಗ ಒಂದೊಂದಾಗೆ ತೋರಿಸ್ತಾ ಹೋಗ್ತೀನಿ ನೋಡಿ. ಸೊ ಈ ಸೆಕ್ಷನಲ್ಲಿ ನಿಮ್ಗೆ ಏನು ಕಾಣಿಸ್ತಾ ಇದೆ, ಇದು ಕಂಪ್ಲೀಟ್ ವೆರೈಟೀಸ್ ಆಫ್ ರೈಸ್. ಪ್ರತಿಯೊಂದು ಸ್ಟೇಟಿಗೆ ತಕ್ಕಂಥ ರೈಸ್ ಏನಿದೆ ಅದು ಎಲ್ಲದೂ ಕೂಡ ಇದೆ. ಚಪಾತಿ ಹಿಟ್ಟಿದೆ. ಸೊ ಇಂಡಿಯನ್ಸಿಗಂತೂ ಏನೂ ಕಡಿಮೆ ಇಲ್ಲ. ಎಸ್ಪೆಷಲಿ ಇಂಡಿಯನ್ಸ್ ಅಂತ ನಾನು ಹೇಳೋದ್ಕಿಂತ ಏಷ್ಯನ್ಸ್ ಅಂತ ಹೇಳ್ಬೋದು. ಸೊ ಏಷ್ಯನ್ಸಿಗೆ ಏನು ಬೇಕು ಪ್ರತಿಯೊಂದು ಇದೆ. ನೋಡಿ, ಎಷ್ಟು ವೆರೈಟೀಸ್ ಆಫ್ ರೈಸ್ ಇದೆ. ಸೊ ಈ ಸೆಕ್ಷನ್ನಲ್ಲಿ almost pasta, Maggi, noodles, spaghetti, ಹಾಗೆ ಸಾಸಸ್ಸು, ಆಮೇಲೆ ಆಯಿಲ್ ಟೈಪ್ಸ್ ನೋಡಿ, ವೆರೈಟೀಸು ಪ್ರತಿಯೊಂದು ಸಿಗುತ್ತೆ. ಇಂಥದ್ದು ಸಿಗಲ್ಲ ಅಂತ ಏನಿಲ್ಲ. ಈ ಸೆಕ್ಷನ್ ನೋಡಿ, ಆಲ್ಮೋಸ್ಟ್ ನಾವು ಇಂಡಿಯಾದಲ್ಲಿ ಪ್ರತಿಯೊಂದು ಶಾಪಲ್ಲೂ ನೋಡಿರ್ತೀವಿ. ಎಲ್ಲ ಟೈಪ್ ಆಫ್ ಡಬ್ಬಗಳು, ಹಾಗೆ ಕ್ಲೋತ್ಸು, ಆ ಥರ ಇರುವಂಥದ್ದು. ಅಷ್ಟೇ ಅಲ್ಲದೆ ನೀವು ಎಲ್ಲರೂ ಮಾರ್ಟ್ ಗೇಟ್ ಹೋದರೆ ನೀವು ಈ ಥರ ಸೆಕ್ಷನ್ನ ನೋಡಿರ್ತೀರ. ಕಸ ಗುಡ್ಸೋಕ್ಕೆ ಆಗಲಿ, ನೆಲ ಒರ್ಸೋಕ್ಕೆ ಆಗಲಿ, ಆಮೇಲೆ ಅಡುಗೆ ಮನೆ ಫ್ಲೋರು ವೈಪ್ ಮಾಡೋಕ್ಕೆ ಆಗಲಿ, ಆ ಥರ ಸಣ್ಣ ಪುಟ್ಟ ಪೀಲರ್ಸು, ಸಣ್ಣ ಪುಟ್ಟ ಐಟಮ್ಸು ಪ್ರತಿಯೊಂದು ಕೂಡ ಈ ಸೆಕ್ಷನಲ್ಲಿದೆ. ಟೀ ಸೋಸೋದಾಗಲಿ, ಗ್ರೇಟ್ ಮಾಡೋದಾಗಲಿ, ಹಾಗೆ ಹಪ್ಪಳ ಕರಿಯೋದು, ಪ್ರತಿಯೊಂದು ಇದೆ.
ಇದು ನಾನು ಪಾತ್ರೆ ಸೆಕ್ಷನ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ನಿಮಗೆ ಯಾವ್ಯಾವ ಥರ ಪಾತ್ರೆ ಬೇಕು, ಹಾಗೆ ಇಲ್ಲೆಲ್ಲ ಸಿರಾಮಿಕ್ ಬೌಲ್ಸ್ ಯೂಸ್ ಮಾಡ್ತಾರೆ ಮೈಕ್ರೋವೇವಲ್ಲಿ ಬಿಸಿ ಮಾಡೋಕ್ಕೆ ಅಂತ. ಸೊ ಅದೇ ಥರ ಮೈಕ್ರೋವೇವ್ ಸಪೋರ್ಟ್ ಪಾತ್ರೆಗಳು, ಆಮೇಲೆ ಮೈಕ್ರೋವೇವ್ ಸಪೋರ್ಟ್ ಸಿರಾಮಿಕ್ ಬೌಲ್ಸು, ಆಮೇಲೆ ಪ್ಲಾಸ್ಟಿಕ್ ಕೂಡ ಇದ್ರೂ ಮೈಕ್ರೋವೇವ್ ಸಪೋರ್ಟೇ ಇರುತ್ತೆ. ಇಲ್ಲಿ ನೋಡಿ, ಟೀ ಹಾಕೋದು ಎಷ್ಟು ಚೆನ್ನಾಗಿದೆ, ಟೀ ಪಾಟು. ಅಷ್ಟೇ ಅಲ್ಲದೆ ಕುಕ್ಕರು ಕೂಡ ಇರುತ್ತೆ. ಆಮೇಲೆ ಡಿಫ್ರೆಂಟ್ ಟೈಪ್ಸ್ ಆಫ್ ಸಾಂಬಾರ್ ಪಾತ್ರೆಗಳಂತೂ ಇದೆ. ನನಗಂತೂ ತುಂಬಾ ನೋಡಿ ಖುಷಿ ಆಯಿತು, ಹಿಂಗೂ ಇರತ್ತಾ ಅಂತ. ನಾನು ಫಸ್ಟ್ ಟೈಮ್ ಬಂದಿದ್ದಲ್ವಾ, ಸೊ ನನಗೂ ಶಾಕ್ ಆಯಿತು, ಹಿಂಗೂ ಇರುತ್ತಾ ಎಲ್ಲ ಅಂತ. ಆಮೇಲೆ ಇನ್ನೊಂದು ಶಾಪ್ ನಾನು ಎಕ್ಸ್ಪ್ಲೋರ್ ಮಾಡಿದ್ದೀನಿ, ಅದನ್ನು ನಾನು ಇನ್ನೊಂದು ಸತಿ ತೋರಿಸ್ತೀನಿ. ಅದನ್ನು ನೀವು ನೋಡಿದ್ರೆ ನಿಜವಾಗ್ಲೂ ಶಾಕ್ ಆಗ್ತೀರಾ. ಯಾಕಂದರೆ ನಾನು ಕೂಡ ಫಸ್ಟ್ ಟೈಮ್ ನೋಡಿದಾಗ ತುಂಬಾ ಶಾಕ್ ಆಯಿತು. ಸೊ ಅದನ್ನು ಮತ್ತೊಂದಿನ ನಾನು ಮತ್ತೊಂದು ವ್ಲಾಗಲ್ಲಿ ತೋರಿಸ್ತೀನಿ. ಈ ಸೆಕ್ಷನಲ್ಲಿ ನೀವು ನೋಡ್ತಿದ್ದೀರಾ, ನಿಮಗೆ ಯಾವ ವೆರೈಟೀಸ್ ಬೇಕು ಆ ವೆರೈಟಿ ಆಫ್ ಪಿಕಲ್ಸ್ ಸಿಗುತ್ತೆ. ಸೊ ಪಿಕಲ್ ಆಪ್ಷನ್ಸ್ ಅಂತೂ ತುಂಬಾನೇ ಇದೆ. ಚಿಲ್ಲಿ ಆಗಿರ್ಬೋದು, ಜಿಂಜರ್ ಆಗಿರ್ಬೋದು, ಹಾಗೆ ಮಿಕ್ಸ್ಡ್ ವೆಜಿಟೇಬಲ್ಲು, ಮ್ಯಾಂಗೋ, ಲೆಮನ್ನು, ಯಾವ ಟೈಪ್ ಆಫ್ ಪಿಕಲ್ ಬೇಕೋ ಅದೆಲ್ಲ ಆಪ್ಷನ್ಸು ಇದೆ. ಅಷ್ಟೇ ಅಲ್ಲದೆ ಇಲ್ಲಿ ವಿನೆಗರ್, ಸಾಸಸ್ಸು, ಹಾಗೆ ಸಮ್ ಗ್ರೋಸರಿ ಐಟಮ್ಸು ಈ ಸೆಕ್ಷನಲ್ಲಿ ಸಿಗುತ್ತೆ. ಸೊ ನೀವು ನೋಡ್ತಿರ್ಬೋದು ಈಗ ಅದೆಲ್ಲ ಸಾಸಸ್ ಎಲ್ಲ ಎಷ್ಟು ಆಪ್ಷನ್ಸ್ ಇದೆ ಅಂತ. ಟೊಮೆಟೊ ಕೆಚಪ್ ಆಗಲಿ, ಆಮೇಲೆ ಮೈನೀಸ್, ಅಥವಾ ಇನ್ನು ಏನೇನು ಬೇಕೋ ಎಲ್ಲ ಟೈಪ್ ಆಫ್ ಸಾಸಸ್ ಇದೆ. ಹಾಗೆ ಇದೊಂದು ಸ್ವಲ್ಪ ಗ್ರೋಸರಿ ಐಟಮ್ಸ್ ಕೂಡ ಇಲ್ಲಿದೆ. ಈಗ ಬಂದಿರುವಂಥ ಸೆಕ್ಷನ್ ಬಂದು ಎಲ್ಲ ಫ್ರೋಝನ್ ಫುಡ್ಸಿಗೆ ಅಂತ. ಸೊ ಇಲ್ಲಿ ನಾವು ಫ್ರೋಝನ್ ಪರೋಟಾಸ್, ಆಮೇಲೆ ಫ್ರೋಝನ್ ಚಪಾತಿಗಳು ಅಥವಾ ಫ್ರೋಝನ್ ವೆಜಿಟೇಬಲ್ಸು ಅದನ್ನೆಲ್ಲ ನೋಡ್ಬೋದು. ಅಷ್ಟೇ ಅಲ್ಲದೆ ಫ್ರೋಝನ್ ಗ್ರೇಟೆಡ್ ಕೋಕೋನಟ್ ಇರುತ್ತೆ, ಸೊ ಅದು ಕೂಡ ನೋಡ್ಬೋದು. ಹಾಗೆ ಇಲ್ಲಿ ನನಗೊಂದು ಸ್ಪೆಷಲ್ ಐಟಮ್ ಸಿಕ್ತು, <laughs> ಫ್ರೋಝನ್ ಸಮೋಸಾಸು, ಫ್ರೋಝನ್ ಸಮೋಸ ಹಾಗೆ ಫ್ರೋಝನ್ ಕಚೋರಿ. ಸೊ ನಾನು ಕೂಡ ಒಂದ್ಸಲಿ ಟ್ರೈ ಮಾಡಬೇಕು, ಇದನ್ನು ತಗೊಂಡ್ಬಂದು ಕರೆದು ಹೇಗಾಗುತ್ತೆ ತಿನ್ನಕ್ಕೆ, ಆ್ಯಕ್ಚುಯಲ್ ಸಮೋಸ ಥರ ಅನ್ಸುತ್ತಾ ಏನು ಅಂತ ನೋಡಬೇಕು.
ಈ ಸೆಕ್ಷನ್ ಬಂದು ಕಂಪ್ಲೀಟ್ ಮಸಾಲಾ ಸೆಕ್ಷನ್ ಅಂತಾನೆ ಹೇಳ್ಬೋದು. ಎಸ್ಪೆಷಲಿ ಈಗ ವೆಜಿಟೇರಿಯನ್ಸ್ ಅಥವಾ ನಾನ್ ವೆಜಿಟೇರಿಯನ್ಸ್ಗೆ ಪರ್ಟಿಕ್ಯುಲರ್ ಡಿಶಸ್ ಪ್ರಿಪೇರ್ ಮಾಡೋಕ್ಕೆ ಅಂತ ಏನೇನು ಮಸಾಲ ಬೇಕಾಗುತ್ತೆ, for example vegetable biryani, egg biryani, ಆ ಥರ ಐಟಮ್ಸ್ಗೆ ಏನೇನು ಬೇಕು ಆ ಥರ ಮಸಾಲಾಸ್ ಎಲ್ಲ ಇದೆ. ಹಾಗೆ ಒಂದಿಷ್ಟು MTR ready packets ಇತ್ತು, ರೆಡಿ ದೋಸೆ, ರೆಡಿ ಇಡ್ಲಿ, ಹಾಗೆ ರೆಡಿ ವಡಾ ಪೌಡರ್ಸ್ ಎಲ್ಲ. ಅಷ್ಟೇ ಅಲ್ಲದೆ ಈ ಸೆಕ್ಷನ್ ಬಂದ್ಬಿಟ್ಟು chilli powder, garam masala powder, turmeric powder, ಆ ಥರ ಮೇನ್ ಮಸಾಲ ಐಟಮ್ಸ್ ಏನಿದೆ ಅದ್ರದ್ದು ಅಂತ ಹೇಳ್ತೀನಿ. ಅದ್ರ ಜೊತೆ ಸ್ಪೈಸಸ್ಸು ಆಲ್ಮೋಸ್ಟ್ ಕಾರ್ಡಮಾಮು, ಪೆಪ್ಪರು, ಕ್ಲೋಸು ಅದೆಲ್ಲ ಸ್ಪೈಸಸ್ ಕೂಡ ಇದೇ ಸೆಕ್ಷನಲ್ಲಿ ಸಿಗುತ್ತೆ. ಸೊ ಇದು ಸ್ಪೈಸ್ ಸೆಕ್ಷನ್ನು. ಹಾಗೆ ಇಲ್ಲಿ ನೋಡಿ ಎಲ್ಲ ಟೈಪು ಕಾಳುಗಳು ಕೂಡ ಇದೆ. ಹೆಸರು ಕಾಳು, ಆಮೇಲೆ ಮಡಿಕೆ ಕಾಳು, ಅಲಸಂದೆ ಕಾಳು, ಏನೇನು ಕಾಳು ಬೇಕು, ಹಾಗೆ ದಾಲ್ಗಳು, ಎಲ್ಲ ಟೈಪ್ ಆಫ್ ದಾಲು, ಸಾಂಬಾರ್ ದಾಲ್ ಆಗಲಿ ಅಥವಾ ಕಡಲೆಬೇಳೆ, ಹೆಸರುಬೇಳೆ, ಉದ್ದಿನಬೇಳೆ, ಪ್ರತಿಯೊಂದು ಬೇಳೆಗಳು ಕೂಡ ಇಲ್ಲಿದೆ. ಅಷ್ಟೇ ಅಲ್ಲದೆ ಈ ಸೆಕ್ಷನಲ್ಲಿ ನಮಗೆ ಅವಲಕ್ಕಿ, ಮಂಡಕ್ಕಿ, ಆಮೇಲೆ ಉಪ್ಪಿಟ್ಟಿನ ರವೆ, ಇನ್ನೂ ಏನೇನು ಬೇಕು, ಪಾಯಸಕ್ಕೆ ಬೇಕಾಗಿರುವಂಥ ಶಾವಿಗೆ, ಆಮೇಲೆ ಸಾಬುದಾನ, ಪ್ರತಿಯೊಂದು ಕೂಡ ಈ ಸೆಕ್ಷನಲ್ಲಿ ಸಿಗುತ್ತೆ. ಅಷ್ಟೇ ಅಲ್ಲದೆ ಎಲ್ಲ ಟೈಪ್ಸ್ ಆಫ್ ಹಿಟ್ಟುಗಳು, ಅಕ್ಕಿ ಹಿಟ್ಟು, ಜೋಳದ ಹಿಟ್ಟು, ರಾಗಿ ಹಿಟ್ಟು, ಯಾವ ಹಿಟ್ಟು ಬೇಕು ಎಲ್ಲ ಹಿಟ್ಟು ಸಿಗುತ್ತೆ. ಇದು ನನ್ನ ಫೇವ್ರೆಟ್ ಸೆಕ್ಷನ್ನು, ಯಾಕಂದರೆ ಈ ಸೆಕ್ಷನಲ್ಲಿ ನಮಗೆ varieties of dry cakes, biscuits, ಹಾಗೆ ಈಗ ಆಲ್ಮಂಡು, ಪಿಸ್ತಾ ಬಿಸ್ಕೆಟ್ಸ್ ಎಲ್ಲ ಇಲ್ಲಿ ಸಿಗುತ್ತೆ. ಎಸ್ಪೆಷಲಿ ಕೇಕ್ ವೆರೈಟೀಸ್ ಅಂತೂ ಈ ಸೆಕ್ಷನಲ್ಲಿ ಇದ್ದೇ ಇರುತ್ತೆ. ಇಲ್ಲಿ ನೋಡಿ, ನಾನು ಪಿಸ್ತಾ ಬಿಸ್ಕೆಟ್ ತಗೋತಾ ಇದ್ದೀನಿ. ಅಷ್ಟೇ ಅಲ್ಲದೆ ಇನ್ನೊಂದು <laughs> ನಮ್ಮ ಇಂಡಿಯನ್ಸ್ಗೆ ಒಂದು ಬೆಸ್ಟ್ ಥಿಂಗ್ ಅಂತ ಹೇಳಿದ್ರೆ ಪಾರ್ಲೆಜಿ. ತುಂಬಾನೇ ಚೀಪಾಗಿ 1 ಪೌಂಡಿಗೆ 5 ಪಾರ್ಲೆಜಿ ಸಿಗುತ್ತೆ. ಸೊ ಇದಕ್ಕಿಂತ ಬೆಸ್ಟ್ ಆಪ್ಷನ್ ಏನಿದೆ? ಇಲ್ಲಿ ನೋಡಿ, ಟೀ ಪೌಡರ್ಸ್, ಕಾಫಿ ಪೌಡರ್ಸು, ಯಾವ ವೆರೈಟೀಸ್ ಬೇಕು ಆ ವೆರೈಟೀಸ್ ಸಿಗುತ್ತೆ. ಎಷ್ಟೊಂದು ಆಪ್ಷನ್ಸ್ ಇದೆ ನೀವೇ ನೋಡಿ, ಏನಕ್ಕೂ ಕಡಿಮೆ ಇಲ್ಲ. ಅಷ್ಟೇ ಅಲ್ಲದೆ different types of shampoos, toothpaste, ಆಮೇಲೆ hair oils, especially Indian products ಕೂಡ ಇಲ್ಲಿ ಸಿಗುತ್ತೆ.
ಈ ಸೆಕ್ಷನ್ ಬಂದು ಸ್ನ್ಯಾಕ್ಸು ಮತ್ತು ಡ್ರೈ ಫ್ರೂಟ್ಸು. ಸೊ ಪ್ರತಿಯೊಂದು ಕೂಡ ಸಿಗುತ್ತೆ ಈ ಥರ ಶಾಪ್ಸಲ್ಲಿ. ಸೊ ನಾವು ಅಂದ್ಕೊಂಡಂಗೆ ಏನು ಸಿಗೋದೇ ಇಲ್ಲ ಅನ್ನೋ ಥರ ಅಂತೂ ಇಲ್ಲ. ಸೊ ಇದು ನಾವು ಎಕ್ಸ್ಪ್ಲೋರ್ ಮಾಡಿದಂಥ ಇಂಡಿಯನ್ ಗ್ರೋಸರಿ ಶಾಪು. ನಾವು ಇದನ್ನೇ ಫೈನಲ್ ಮಾಡಿದ್ವಿ, ಯಾಕಂದರೆ ಇಲ್ಲಿ ವೆಜಿಟೇಬಲ್ಸ್ ಆಪ್ಷನ್ಸ್ ಕೂಡ ತುಂಬಾ ಚೆನ್ನಾಗಿತ್ತು. ಡಿಫ್ರೆಂಟ್ ಟೈಪ್ಸ್ ಆಫ್ ವೆಜಿಟೇಬಲ್ಸ್ ಕೂಡ ಇತ್ತು. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ.
ಸೊ ಇವಾಗ ನಾವು ಬಂದಿದ್ದೀವಿ ಚಾಯ್ವಾಲಾಗೆ. ನಾವು ಆ್ಯಕ್ಚುಲಿ ಬೆಳಗ್ಗೆ ನಾನು ಹೇಳ್ದಂಗೆ ನಾವು ಇಂಡಿಯನ್ ಗ್ರಾಸರಿ ಶಾಪ್ನ ಎಕ್ಸ್ಪ್ಲೋರ್ ಮಾಡೋಕ್ಕೆ ಹೋದ್ವಿ. ಹೋಗ್ತಾ ಹೋಗ್ತಾ ಆಲ್ಮೋಸ್ಟ್ ಹಾಫ್ ಆನ್ ಅವರ್ ನಡಿಬೇಕಾಗಿ ಬಂತು. ಅಲ್ಲಿಂದ ಮುಂದೆ ನಾವು ಕೆಲವೊಂದು ಗ್ರೋಸರಿ ಶಾಪ್ಸ್ನ ಎಕ್ಸ್ಪ್ಲೋರ್ ಮಾಡಿದ್ವಿ, ಏನೇನು ಸಿಗುತ್ತೆ ಅಂತ. ಸೊ ನಮಗೆ ಒಂದು ಟೋಸ್ಟರ್ ಬೇಕಿತ್ತು, ಹಾಗೆ ವಾಟರ್ ಹೀಟರ್ ಬೇಕಿತ್ತು, ಫಿಲ್ಟರ್ ಬೇಕಿತ್ತು. ಸೊ ಅದನ್ನೆಲ್ಲ ನೋಡಿಕೊಂಡು ಎಕ್ಸ್ಪ್ಲೋರ್ ಮಾಡಿ ಇವಾಗ ಫೈನಲಿ 4:30 ಆಗಿದೆ. ತುಂಬಾನೇ ಅಂದರೆ ತುಂಬಾನೇ ಹಸುವಾಗಿದೆ ನಮಗೆ. ಸೊ ಹಾಗೆ ಬರ್ಬೇಕಾದ್ರೆ ಏನಾದ್ರು ಒಂದು ಕ್ವಿಕ್ ಆಗಿ ತಿನ್ಕೊಂಡ್ಬಿಡೋಣ ಅಂತ ಅನ್ಬೇಕಾದ್ರೆ ಚಾಯ್ ವಾಲ ಸಿಕ್ತು. ಸೊ ಇವಾಗ ಒಳಗೆ ಬಂದು ಆರ್ಡರ್ ಮಾಡಿ ಕೂತಿದ್ದೀವಿ.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಇದೇ ಥರ ನಾನು ಇನ್ನಷ್ಟು ಕಂಟೆಂಟ್ಗಳ ಜೊತೆ ಬರ್ತಾ ಇರ್ತೀನಿ, ನಿಮಗೆ ತೋರಿಸ್ತಾ ಇರ್ತೀನಿ. Thank you, thank you for supporting me.